ನಾನು ಇವತ್ತು ಟಿಫನ್ಗೆ ಅನ್ನ ಸಾರು ಮಾಡು ಮಮ್ಮಿ ಅಂತಂದ್ರೆ ಅದಕ್ಕೆ ಆವಾಗ ಅದಕ್ಕಾಗಿ ನಾನು ಅನ್ನನ ಮಾಡಿದ್ದೀನಿ. ಬ ಬೇಗ ಆಗುತ್ತೆ ಅಂಥೇಳಿ ಇದರಲ್ಲಿ ಸಾರು ಮಾಡಿದ್ದೀನಿ. ಇವಾಗ ಇದನ್ನ ಡಬ್ಬಿಗೆ, ಮಕ್ಕಳು ಸ್ಕೂಲ್ ಡಬ್ಬಿಗೆ ಹಾಕ್ತಾಯಿದ್ದೀನಿ. ಸುಡ್ತಾ ಇದೆ. ನಾನು ಉಪ್ಪು ಇರಲಾರ್ದೆ ಮಾಡ್ತೀನಿ, ಒಂದು ಸ್ವಲ್ಪ ಉಪ್ಪು ಉದುರಿಸ್ತಾ ಇದ್ದೀನಿ ಮೇಲೆ. ಇದರ ಇದ್ರ ಡಬ್ಬಿಲಿ ಒಂದು ಸ್ವಲ್ಪ ಮೇಲೆ ಉಪ್ಪು ಉದುರಿಸ್ತಾ ಇದ್ದೀನಿ. ಸ್ಕೂಲ್ದಲ್ಲಿ ಮಮ್ಮಿ ಉಪ್ಪು ಉಪ್ಪು ಆಗಿತ್ತು ಅಂತ ಹೇಳ್ತಾರೆ, ಮತ್ತು ನಾನೇ ಅದಕ್ಕೆ ಕಲಸಿ ಎಲ್ಲ ಹಾಕಿ ರೆಡಿ ಮಾಡಿ. ಇಷ್ಟು ಹಾಕಿ ನೋಡಿ.
ಅವ ನಂಗೆ ಸಾರು ಬೇಡ.
ಮತ್ತು ನಿನ್ನೆ ನೀವು ಅನ್ನ ಸಾರು ಅಂತ ಹೇಳಿದ್ರಲ್ಲ ರಾತ್ರಿ.
ನಾನು ಪುಟಾಣಿ ಚಟ್ನಿ ಅಂದಿದ್ದ.
ಅನ್ನ ಸಾರು ಮಾಡಿ ಕಳ್ಸಂಗಿಲ್ಲ ಮಮ್ಮಿ ಅಂದಿದ್ರು ನೀವು.
ಈಕೆ ಅಂದಾಳವಾದ ನಾನ್ ಚಟ್ನಿನ ಮಮ್ಮಿ.
ಒಬ್ರು ಒಂದು ಕೇಳಿದ್ರೆ ಒಬ್ರು ಒಂದು ಕೇಳ್ತಾರೆ. ಒಬ್ರು ಅನ್ನ ಸಾರು ಅಂದ್ರೆ ಒಬ್ರು ಅನ್ನ ಮೊಸರು ಹಾಕಿ ಅನ್ಲಿಕತ್ತಾರೆ ಚಟ್ನಿ. ಡಿಫ್ರೆಂಟ್ ಟೇಸ್ಟ್ ಇಬ್ಬರದು. ಇಬ್ಬರು ಒಂದೇ ಟೈಪ್ ಒಯ್ಯೋದಿಲ್ಲ. ಶೇಂಗಾ ಚಟ್ನಿ ಮೊಸರು ಒಬ್ಳು ಒಯ್ಲಿಕತ್ತಾರ, ಒಬ್ಳು ಅನ್ನ ಸಾರು ತುಪ್ಪ ಉಪ್ಪಿನಕಾಯಿ ಒಯ್ಲಿಕತ್ತಾರ. ಇದನ್ನು ಇಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಇವಾಗ ಕಲಸ್ ಕಳಿಸ್ತೀನಿ. ತೋಬಾ ಇಲ್ಲ ಐತೆ ನೋಡು. ಹಾಗೆ ಇದನ್ನು ಪ್ಯಾಕ್ ಮಾಡ್ತಾಯಿದ್ದೀನಿ. ತೊಗೊಳೋದು ಮಾತ್ರ ಸೇಮ್ ಕಲರ್ ತೊಗೋತಾರೆ. ನಂದು ಅದೇ ಡಬ್ಬಿ, ನಿಂದು ಇದೇ ಡಬ್ಬಿ. ನನಗೆ ಹಾಕೋದಕ್ಕೆ ಡೈಲಿ ಕನ್ಫ್ಯೂಸೇ ಆಗುತ್ತೆ. ಹಾಂ, ತೊಗೊಬರ್ರಿ ಅಮ್ಮು, ಟೈಮ್ ಆತು ಒಂಬತ್ತು ಗಂಟೆ.